ಕಾಲ ನಿರಂತರ ಹುಚ್ಚೇಶ್ವರ ಹಾಗೂ ಸಿದ್ದರಾಮೇಶ್ವರ, ಶಿವಲಿಂಗೇಶ್ವರ, ಬಸವೇಶ್ವರ, ಪಂಡರಾಪುರದ ವಿಠ್ಠಲ ದೇವಸ್ಥಾನ, ಇದರ ಮಧ್ಯದಲ್ಲಿ ಒಂದು ತಿಂಗಳ ನಿರಂತರ ಆಧುನಿಕ ವಚನಕಾರರು, ಖ್ಯಾತ ಪ್ರವಚನ, ವಿಶೇಷವಾಗಿ ನನ್ನ ಗುರುಗಳು, ಮಾರ್ಗದರ್ಶಕರು ಅಂದ್ರೂ ಚಿಂತೆ ಇಲ್ಲ, ಗುರುಗಳು ಅಂದ್ರೂ ಚಿಂತೆ ಇಲ್ಲ, ಆಶೀರ್ವಾದ ಮಾಡ್ತಕ್ಕಂಥ ಸ್ಥಾನದಲ್ಲಿ ಕೂತಂತಹ ನಮ್ಮ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಬಸ್ ಬಸ್ ಸಾಕು.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಡದ ನಾಡು ಮತ್ತು ನುಡಿಗಾಗಿ ನಿರಂತರ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಕ್ಕಂಥ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂತಹ ಸಹೋದರ ಪ್ರಕಾಶ್ ಮತ್ತಿಹಳ್ಳಿಯವರು, ಹಿರಿಯರು ಮತ್ತು ಮಾರ್ಗದರ್ಶಕರು, ಕನ್ನಡವೇ ನನ್ನ ಉಸಿರು ಅಂತ ತಿಳ್ಕೊಂಡು ಇದೇ ಬಿಜಾಪುರ ಜಿಲ್ಲೆಯ ಹಿರಿಯರಾದಂತಹ ನಮ್ಮ ಗಡಿನಾಡು ಪ್ರದೇಶ ಅಭಿವೃದ್ಧಿಯ ಪ್ರಾಧಿಕಾರದ ಡೈರೆಕ್ಟರ್ ಆದಂತಹ ಮಧುಬಾವಿ ಅವರೇ, ವಿಶೇಷವಾಗಿ ದೇವರನ್ನ ಕಾಣ್ಲಿಕ್ಕೆ ಆಗೋದಿಲ್ಲ, ದೇವರ ಸ್ಥಾನದಲ್ಲಿ ಇದ್ದು ಆ ದೇವರ ಸೇವೆಯನ್ನ ಮಾಡ್ತಕ್ಕಂತಹ ಹಿರಿಯ ಸಹೋದರರಾದಂತಹ ದಾನಮ್ಮ ದೇವಿಯ ಟ್ರಸ್ಟಿನ ಉಪಾಧ್ಯಕ್ಷರಾದಂತಹ ಚಂದ್ರಶೇಖರನವರು ಇಲ್ಲಿ ಬಂದಾರ ಅಂತ ಹೇಳಿದ್ರೆ ನೀವೆಲ್ಲರೂ ನಿಮ್ಮನ್ನೆಲ್ಲರನ್ನೂ ನಾನು ನೋಡಿದ್ರೆ ದಾನಮ್ಮ ದೇವಿಯ ಸ್ವರೂಪಿಗಳು ಅಂತ ನನಗನ್ನಿಸ್ತಾ ಇದೆ. ಜೊತೆಗೆ ಊರಿನ ಎಲ್ಲ ಹಿರಿಯರು ಶಾಲನ್ನು ಹಾಕಿ ಮಾಲೆಯನ್ನು ಹಾಕಿ ಆಶೀರ್ವಾದವನ್ನ ಮಾಡಿದ್ದೀರಿ ಗುರುಗಳಂತರ ನಿಮ್ಮೆಲ್ಲ ಹಿರಿಯರುಗಳೇ. ಸಹೋದರ ಶಂಕರದ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂತ ಶಿಕ್ಷಣ ಪ್ರೇಮಿಯಾದಂತ ಸುಭಾಷಣ ಪಾಟೀಲ್ರೇ, ನಮ್ಮ kannada ಬಳಗದ ಅಧ್ಯಕ್ಷರಾದಂತ ಮಲ್ಲಿಕ್ ಜಾನ್ ಶೇಖ್ ಅವರೇ, ಅಪಾರ ಸಂಖ್ಯೆಯಲ್ಲಿ ನೆರೆದಂತಹ ಈ ಊರಿನ ಏನು ಗುರುಗಳ ಆಶೀರ್ವಾದವನ್ನು ತೆಗೆದುಕೊಂಡು ಇತಿಹಾಸದಲ್ಲಿ ಬರ್ತಕ್ಕಂಥ ಅನೇಕ ಶರಣ ಶರಣೆಯರ ಆ ಒಂದು ಚಿತ್ರಣವನ್ನ ನಿಮ್ಮೆಲ್ಲರ ಮನದಲ್ಲಿ ತಟ್ಟುವ ಹಾಗೆ ನಿರಂತರವಾಗಿ ನಾವು ದೇವರ, ಗುರುಗಳ, ತಂದೆ ತಾಯಿಗಳನ್ನ ಸದಾ ನನ್ನ ಮನಸ್ಸಿನಲ್ಲಿ ಇಡಬೇಕು ಅಂತ ಹೇಳಿ ನೆತ್ತಿಗೆ ಕೆಲವೊಂದು ಅಕ್ಷರಗಳನ್ನ ಒತ್ತುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನೀವೇನೆಲ್ಲರೂ ಸೇರಿದ್ದೀರಲ್ಲ, ನೀವೆಲ್ಲರೂ ಪುಣ್ಯವಂತರು ಅಂತ.